ಇವತ್ತು ನಮ್ಮ ಬೆಂಗಳೂರು ಗೂಗಲ್ನ ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ನ ಕಳ್ಕೊಂಡಿದೆ. ಎಸ್, ಇದು ಗೂಗಲ್ ಎ I ಹಬ್ನ ಹದಿನೈದು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್, ಅಂದ್ರೆ ಸರಿಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಬೆಂಗಳೂರಿನ ಕೈತಪ್ಪಿ ಆಂಧ್ರದ ವಿಶಾಖಪಟ್ಟಣಂಗೆ ಸೇರ್ಕೊಂಡಿದೆ. ಇದು ಕರ್ನಾಟಕಕ್ಕೆ ಆದ ಅತಿ ದೊಡ್ಡ ನಷ್ಟ ಅಂದ್ರೆ ಬಹುಶಃ ತಪ್ಪಾಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಒಂದು ಕಡೆ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಕೈ ತಪ್ಪಿದ್ರೆ, ಇನ್ನೊಂದು ಕಡೆ ಇದರಿಂದ ಕ್ರಿಯೇಟ್ ಆಗ್ತಾ ಇದ್ದ ಉದ್ಯೋಗ ಸರಿಸುಮಾರು ಒಂದು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಇದನ್ನ ಸಹ ಕಳ್ಕೊಂಡಿದೆ. ಆಂಧ್ರದ I T minister Nara Lokesh ವಿದೇಶದ ಹೂಡಿಕೆಯನ್ನ ತಮ್ಮ ನೆಲಕ್ಕೆ ತಗೊಂಡ್ ಬರೋದಕ್ಕೆ ಕೆಲಸ ಮಾಡ್ತಾ ಇದ್ರೆ, ನಮ್ಮ ಕರ್ನಾಟಕದ I T minister R S S ನ ಹೇಗ್ ಬ್ಯಾನ್ ಮಾಡಬೇಕು ಅನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇದಕ್ಕೆ ಅವರು ಕೊಡೋ ಉತ್ತರ ಗೂಗಲ್ನವರು ನಮ್ಮ ಹತ್ರ ಚರ್ಚೆಗೆ ಬಂದಿಲ್ಲ ಅನ್ನೋದು. ಯಾವ ವಿದೇಶಿ ಕಂಪನಿಗಳು ಸಹ ನಾವು ಇಲ್ಲೇ ಇನ್ವೆಸ್ಟ್ ಮಾಡ್ತೀವಿ ಅಂತ ಬ್ಲೈಂಡ್ ಆಗಿ ಚರ್ಚೆಗೆ ಬರೋದಿಲ್ಲ. ಒಬ್ಬ I T minister ಹಾಗೆ ಸರ್ಕಾರದ ಕರ್ತವ್ಯ ಆಗುತ್ತೆ, ನಾವು ಹೆಂಗೆ ಈ ಹೂಡಿಕೆನ ಅವ್ರ ಹತ್ರ ಹೋಗಿ ಅಪ್ರೋಚ್ ಮಾಡೋದು, ಅವರನ್ನ ಯಾವ ರೀತಿ ಸೆಳಿಬೇಕು, ಇಲ್ಲಿ ಜಾಬ್ ಕ್ರಿಯೇಟ್ ಆಗಬೇಕು ಅನ್ನೋದು ಇವ್ರಿಗೆ ಇರಬೇಕು. Bengaluru already I T hub ಆಗಿದೆ. ಇಲ್ಲಿ ಅವರಿಗೆ ಸರಿಯಾದ ಇನ್ಫ್ರಾಸ್ಟ್ರಕ್ಚರ್, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಕಲ್ಪಿಸಿಕೊಟ್ರೆ ಖಂಡಿತ ಅದು ಇಲ್ಲಿಗೆ ಬರ್ತಾ ಇತ್ತು. ಆದ್ರೆ ಇವತ್ತು ಬೆಂಗಳೂರಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಇಲ್ಲಿ ಇರೋ ಒಂದೊಂದೇ ಕಂಪನಿ ಈ ಜಾಗನ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದೆ. ಇದಕ್ಕೆ ಮೇನ್ ರೀಸನ್ ಬೆಂಗಳೂರಿನ ಟ್ರಾಫಿಕ್, ಇಲ್ಲಿ ಆ ಗುಂಡಿ ಬಿದ್ದಿರೋ ರಸ್ತೆ, ಹಾಗೆ ಲ್ಯಾಕ್ ಆಫ್ ಇನ್ಫ್ರಾಸ್ಟ್ರಕ್ಚರ್. ಇದೇ ಪ್ರಶ್ನೆನ ಇವ್ರಿಗೆ ಕೇಳಿದ್ರೆ ಇವರು ಕೊಡೋ ಉತ್ತರ ಹಿಂದಿನ ಸರ್ಕಾರ ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋದು. ಎಸ್, ಓಕೆ, ಅವರು ಸರಿಯಾದ ಕೆಲಸ ಮಾಡಿಲ್ಲ ಅಂತಾನೆ ನಿಮ್ಮನ್ನ ಜನ ಗೆಲ್ಸಿರೋದು ಅಂದ್ಮೇಲೆ ನೀವು ಅವರಿಗಿಂತ ಬೆಟರ್ ಆಗ್ಬೇಕು ಅಲ್ವಾ? ಬದಲಾಗಿ ಅವರೇ ಬೆಟರ್ ಅನ್ಸ್ಕೊಂಡ್ರೆ ಹೆಂಗೆ? ಇದೇ ರೀಸನ್ಗೆ ಬ್ಲಾಕ್ ಬಕ್ ಕಂಪನಿಯ ಸಿಇಒ ರಾಜೇಶ್ ಯಾಬಾಜಿ ಎಕ್ಸ್ ನಲ್ಲಿ ತಮಗೆ ಆಗ್ತಿರೋ ತೊಂದರೆಗಳನ್ನ ಹೇಳ್ಕೊಂಡು ಬೆಂಗಳೂರಿನಿಂದ ತಮ್ಮ ಕಂಪನಿಯನ್ನ ಬೇರೆ ಕಡೆ ಶಿಫ್ಟ್ ಮಾಡೋಕೆ ಯೋಚನೆ ಮಾಡ್ತಾರೆ. ಅದಕ್ಕೆ ಆಂಧ್ರದ ನಾರಾ ಲೋಕೇಶ್ welcome to Visakhapatnam ಅನ್ನೋ ತರ ಪೋಸ್ಟ್ ಮಾಡ್ತಾರೆ. ಸೊ ಇಲ್ಲಿ ಕಂಪನಿಯವರು ಸರ್ಕಾರನ ಹುಡ್ಕೊಂಡ್ ಬಂದ್ರ ಅಥವಾ ಸರ್ಕಾರದವರು ಮೀನ್ಸ್ I T minister ಖುದ್ದಾಗಿ ಕಂಪನಿಯವರನ್ನ ಅಪ್ರೋಚ್ ಮಾಡ್ತಾ ಇದ್ದಾರಾ? ರಿಸಲ್ಟ್ ನಿಮ್ಮ ಮುಂದೆನೇ ಇದೆ ನೋಡಿ. This called visionary leadership. R S S ನ ಬ್ಯಾನ್ ಮಾಡ್ತೀವಿ, ಕಂಟ್ರೋಲ್ ಮಾಡ್ತೀವಿ ಅನ್ನೋದನ್ನ ಬಹುಶಃ ವಿಷನರಿ ಲೀಡರ್ಶಿಪ್ ಅಲ್ಲ ಅನ್ಕೊಂತೀವಿ. ಒಬ್ಬ ಪೊಲಿಟಿಷಿಯನ್ಗೆ ದೂರದೃಷ್ಟಿ ಇಲ್ಲ ಅಂದ್ರೆ ಅವರ ಸುತ್ತಲಿನ ಜನ ಆಗ್ಲಿ ಆ ಪ್ರದೇಶ ಆಗ್ಲಿ ಯಾವತ್ತಿಗೂ ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ.